ಎವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಅಂಬೇಡ್ಕರ್ ಪುತ್ಥಳಿ ಪಾದಯಾತ್ರೆಗೆ ಸಾಥ್ ನೀಡಿದ ಮಾಜಿ ಸಂಸದರು ಹಾಗೂ ಶಾಸಕರು ಪಾದಯಾತ್ರೆಗೆ ವಿವಿಧ ಸಂಘಟನೆಗಳ ಬೆಂಬಲ ಹೌದು ವೀಕ್ಷಕರೇ ಚಿಂತಾಮಣಿ ತಾಲೂಕಿನ ನಗರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ಸುಮಾರು ಆರು ತಿಂಗಳಿಂದ ಕೊಳಕು ಬಟ್ಟೆ ಮುಚ್ಚಿ ಅವಮಾನಿಸುತ್ತಿರುವ ಜಿಲ್ಲಾ ಮತ್ತು ತಾಲೂಕು ಆಡಳಿತದ ಅಂಬೇಡ್ಕರ್ ವಿರೋಧಿ ನಡೆಯನ್ನ ಖಂಡಿಸಿ ದಲಿತ ಅಲ್ಪಸಂಖ್ಯಾತ ಹಿಂದುಳಿದ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿಧಾನಸೌಧ ಚಲೋ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ನಗರದ ಅಂಬೇಡ್ಕರ್ ಭವನದಿಂದ ಆರಂಭಗೊಂಡ ಪಾದಯಾತ್ರೆ ನಗರದ ಪ್ರಮುಖ ರಸ್ತೆಗಳಿಂದ ಬೆಂಗಳೂರಿನ ಕಡಪ ರಸ್ತೆ ತೆರಳಿತು ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಮಹೇಶ್ ಪಾದಯಾತ್ರೆ ಮಾಡುತ್ತಿದ್ದರೂ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಿದ್ದ ಪೊಲೀಸ್ ಹಾಗೂ ಆಡಳಿತ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗರಂ ಆಗಿ ಮಾತನಾಡಿದರು ಪಾದಯಾತ್ರೆಗೆ ಸಾಥ್ ನೀಡಲು ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಮಾಜಿ ಶಿಕ್ಷಣ ಸಚಿವರಾದ ಎನ್ ಮಹೇಶ್ ಆಗಮಿಸಿದ್ದು ಹೆಜ್ಜೆಗೆ ಹೆಜ್ಜೆ ಹಾಕಿ ಕಾಲ್ನಡಿಗೆ ಜಾಥಾದಲ್ಲಿ ಪಾಲ್ಗೊಂಡರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಎಂ ಸಿ ಸುಧಾಕರ್ ಅವರು ನಮ್ಮನ್ನೆಲ್ಲ ಬಿಸಿಲಿಗೆ ನಿಲ್ಲಿಸಿ ಪಾದಯಾತ್ರೆ ಮಾಡಲಿಕ್ಕೆ ಒತ್ತಡ ಮಾಡಿದ್ದಾರೆ ಕೆಲಸ ಮಾಡತಕ್ಕಂಥವರು ಅಂತ ಹೇಳಿ ಸುಳ್ಳು ಸುಳ್ಳೇ ಹೇಳಿ ನೂರ ಮೂವತ್ತಾರು ಸ್ಥಾನಗಳನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ ಅಧಿಕಾರಕ್ಕೆ ಬಂದ ಮೇಲೆ ಸಂವಿಧಾನದ ಪರ ಕೆಲಸ ಮಾಡಿದ್ದಾರೆ ಇವರು ಇವರು ಎಂತಹ ಸಿದ್ದರಾಮಯ್ಯ ಸರ್ಕಾರ ಎಂತಹ ಸಂವಿಧಾನ ವಿರೋಧಿ ಕಾನೂನು ವಿರೋಧಿ ದಲಿತ ವಿರೋಧಿ ಅಂಬೇಡ್ಕರ್ ವಿರೋಧಿ ಅನ್ನೋದಕ್ಕೆ ಒಂದು ಎರಡು ಮೂರು ಜೀವಂತ ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಬಯಸ್ತೇನೆ ಆ ಶಾಲೆ ಸುತ್ತಮುತ್ತ ಮೂರುವರೆ ಎಕರೆ ಜಮೀನು ಶಾಲೆಗೆ ಸಂಬಂಧಪಟ್ಟಂತ ಸರ್ಕಾರಿ ಜಮೀನು ಆ ಜಮೀನನ್ನ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ತಂದೆ ಕಬ್ಜ ಮಾಡಿ ಎರಡೂವರೆ ಎಕರೆ ನಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ ಬಿಲ್ಡಿಂಗ್ ಕಟ್ಟಿ ಹದಿನಾಲ್ಕು ಮಳಿಗೆಗಳನ್ನು ಕೊಟ್ಟಿದ್ದಾರೆ ಬಾಡಿಗೆ ಪಡ್ಕೊತಾ ಇದ್ದಾರೆ ಇಷ್ಟನ್ನೆಲ್ಲ ಕಳ್ಕೊಂಡಂತ ಸರ್ಕಾರಿ ಜಮೀನು ಕೊನೆಗೆ ಉಳಿದಿರೋದು ಒಂದು ಒಂದು ಕಾಲು ಎಕರೆ ಈ ಒಂದು ಕಾಲು ಎಕರೆ ಭೂಮಿನಲ್ಲಿ ಒಂದು ಸರ್ಕಾರಿ ಶಾಲೆ ನಡೀತಾ ಇದೆ ಆ ಶಾಲೆಗೆ ಶೇಕಡ ತೊಂಬತ್ತು ಭಾಗ ಹೋಗ್ತಕ್ಕಂಥವ್ರು ಎಸ್ ಸಿ ಎಸ್ ಟಿ ಒಬಿಸಿ ಮಕ್ಕಳು ಈ ಶಾಲೆಯನ್ನ ಅಭಿವೃದ್ಧಿ ಪಡಿಸಬೇಕು ಖಾಸಗಿ ಶಾಲೆಗಳ ಹಂತಕ್ಕೆ ತರಬೇಕು ಅಂತ ಹೇಳಿ ಒಂದು ಎನ್ ಕ್ರಿಯಪ್ರಭಾ ಅನ್ನುವಂತಹ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೊಳೆಯ ಬಟ್ಟೆಯನ್ನು ಸುತ್ತಿ ಮುಚ್ಚಿಟ್ಟಿದ್ದಾರೆ ನಮ್ಮ ದಲಿತ ಹುಡುಗರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಚಳವಳಿ ಮಾಡ್ತಕ್ಕಂಥವರು ಕಾನೂನಿಗೆ ಗೌರವ ಕೊಡ್ತಕ್ಕಂಥವ್ರು ಹತ್ತು ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ ಅವರ ಬೆರಿ ಕಂಬಾಲ್ ಪುಲ್ಲಿ ನಡೀತಲ್ಲ ಹಂಗೆ ಅನ್ಕೊಂಡಿದೆಯ ಕಾಲ ಹೋಗಿದೆ ನಡೆಯಲ್ಲ ಅದು ನಡೆಸಲಿಕ್ಕೆ ನೋಡ್ತಾ ಇದ್ದೀರ ಅದನ್ನ ಆ ಕಾಲ ಮುಗಿದಿದೆ ಇದು ಸಂವಿಧಾನದ ಕಾಲ ಇದು ಪ್ರಜಾಪ್ರಭುತ್ವದ ಕಾಲ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲ ಈ ಕಾಲದಲ್ಲಿ ನಿಮ್ಮ ದಬ್ಬಾಳಿಕೆ ದರ್ಪ ದೌರ್ಜನ್ಯ ನಡೆಯಲ್ಲ ನಿಮಗೆ ಪ್ರಜಾಸತ್ತಾತ್ಮಕ ಮಾರ್ಗದಲ್ಲೇ ಬುದ್ಧಿ ಕಲಿಸ್ಲಿಕ್ಕೆ ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ ನಾವು ಇಂಥ ಶಾಂತಿಯುತವಾದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು ಮಾಜಿ ವಿಧಾನಸಭಾ ನಾನೊಬ್ಬ ಮಾಜಿ ಮಂತ್ರಿ ಇದ್ದೀನಿ ಇಲ್ಲಿ ಮಾಜಿ ಎಂ ಪಿ ನಾವು ಪಾದಯಾತ್ರೆಯಲ್ಲಿ ಬರ್ತಾ ಇದ್ರೆ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಕಿವಿ ಕೊಟ್ಟಿಲ್ಲ ಕಣ್ ಕೊಟ್ಟಿಲ್ಲ ರೆಸ್ಪಾನ್ಸಿಬಲ್ ಎಸ್ಪಿಲ್ ಬಿ ಅನ್ ರೆಸ್ಪಾನ್ಸಿಬಲ್ ದಲಿತ ನಡ್ಕೊಂಡು ಹೋಗಲಿ ಅಂತ ಬಿಟ್ಬಿಟ್ಟಿದೀರಿ ನೀವು ಇಡಿಎಸ್ ಸುಮಾರು ಹದಿನೈದು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀವಿ ಕೋಣಕೋಣ ಅಂತ ಇಷ್ಟೊಂದು ಜನ ನಡ್ಕೊಂಡು ಹೋಗುವಾಗ ರಕ್ಷಣೆ ಕೊಡಬೇಕಾಗಿರೋದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡತಕ್ಕಂತ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಆದ್ರೆ ಬಿಟ್ಟಿದೀರಿ ನೋಡೋಣ ಬೆಂಗಳೂರು ಹಿಂಗೆ ನಡೆಯುತ್ತೆ ನೋಡೋಣ ಸೊ ಇವರ ದಬ್ಬಾಳಕೆ ದರ್ಪ ಅಹಂಕಾರ ಎಷ್ಟಿದೆ ನೋಡಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇವ್ರನ್ನ ಬಟ್ಟೆ ಬಿಚ್ಚಿ ಮನೆ ಒಳಗೊಳಿಸಬೇಕು ಇವ್ರನ್ನ ಇವರ ಗಡುವುಗಳು ಅನೇಕ ಗಡುವುಗಳನ್ನ ಕೊಟ್ಟು ಮಾಡುವೆ ಇದ್ದಾಗ ಅಹೋರಾತ್ರಿ ಧರಣಿಯನ್ನ ಮಾಡಿದ್ರು ಬೆಂಗಳೂರಿನಿಂದ ಬೆಂಗಳೂರಿನಿಂದ ಅನೇಕ ಸಂಘಟನಾ ಪ್ರಮುಖರೆಲ್ಲರೂ ಕೂಡ ಬಂದು ಮಾತನಾಡಿದ್ರು ಮಹೇಶ್ ಅಣ್ಣವರು ಕೂಡ ಒಮ್ಮೆ ಒಂದ್ಸಾರಿ ಬಂದು ಆ ದಲಿತ ದಲಿತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಅವರು ಅವರು ಕೂಡ ಭಾಗಿಯಾಗಿದ್ರು ನಾನು ಕೂಡ ಹತ್ತನೇ ದಿವಸ ನಾನು ಕೂಡ ಭಾಗಿಯಾಗಿದ್ದೆ ಗೋಪಿ ಅಣ್ಣ ಅವ್ರಿಗೂ ಕೂಡ ಹೇಳಿದ್ದೆ ನೀವು ಒಮ್ಮೆ ಐದು ನಿಮಿಷ ಕೆಲಸ ಐದು ನಿಮಿಷ ಕೆಲಸ ನೀವು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ ಬನ್ನಿ ನನ್ನ ಜೊತೆಯಲ್ಲಿ ಅಂತ ಹೇಳಿ ನೀವು ಕರ್ಕೊಂಡು ಕರ್ಕೊಂಡೋಗಿ ಆ ಬಟ್ಟೆಯನ್ನ ತೆಗೆಸಿ ನೀವು ಒಂದು ಗಾರ್ಲ್ಯಾಂಡ್ ಮಾಡಿ ಬಂದಿದ್ರೆ ನಿಜವಾಗ್ಲೂ ಕೂಡ ಈ ತಾಲೂಕಿನಲ್ಲಿ ಅಷ್ಟೇ ಅಲ್ಲ ಜಿಲ್ಲೆಯೇ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಮೇಲೋಟಕ್ಕೆ ಮೇಲೆ ಬರ್ತಾ ಇತ್ತು ಆದ್ರೆ ನೀವು ಆ ಕೆಲಸ ಮಾಡಲಿಲ್ಲ ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ಈ ತಾಲೂಕಿನಲ್ಲಿರ್ತಕ್ಕಂಥ ಜನರಿಗೆ ಗೊತ್ತಿದೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಕ್ಕಳಿಗಾಗಿ ಶಾಲೆ ಆ ಜಾಗವನ್ನ ರಿಸರ್ವ್ ಮಾಡಿದ್ದಾರೆ ಇವ್ರೇನ್ ಮಾಡಿದ್ದಾರೆ ಅದೊಂದು ಎಕರೆಯಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ ಬಾಡಿಗೆ ಬರ್ತಾ ಇದೆ ಬಾಡಿಗೆ ತಿಂತ ಇದ್ದಾರೆ ಅಲ್ಲಿ ಆ ಪ್ರತಿಭೆಯಿಂದ ಏನಾದರೂ ತೆರವುಗೊಳಿಸಿದ್ರೆ ನಮ್ಗೆ ಕಷ್ಟ ಆಗ್ತದೆ ಹಾಗಾಗಿ ತೆರವು ತೆರವುಗೊಳಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅವರು ಆ ಕಳುಕು ಬಟ್ಟೆಯನ್ನು ತೆಡಿಸ್ಲಿಲ್ಲ ಮತ್ತೆ ಸಂಧಾನ ಕಳಿಸಿದ್ರು ಸಂಧಾನದಲ್ಲಿ ಇವರಿಗೆ ಆ ಸಂಘಟನೆಗಳಿಗೆಲ್ಲರಿಗೂ ಕೂಡ ಮೋಸ ಆಯ್ತು ಸುಳ್ಳು ಹೇಳಿದರು ಆದರೂ ಕೂಡ ಆಗಲಿಲ್ಲ ಹಾಗಾಗಿ ಇವತ್ತು ಆ ಚಿಂತಾಮಣಿ ನಗರದಿಂದ ವಿಧಾನಸೌಧಕ್ಕೆ ಇವತ್ತು ಏನು ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥದ್ದು ಮತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಇದರ ವಿಚಾರವಾಗಿ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಇವತ್ತು ಕಳೆದ ಎರಡು ತಿಂಗಳ ಹಿಂದೆ ಬೆಳಗಾವಲ್ಲಿ ಕಾಂಗ್ರೆಸ್ ಸರ್ಕಾರ ಮೂರು ಘೋಷಣೆಗಳನ್ನು ಮಾಡಿತು ಜೈ ಈ ಡ್ರಾಮದಲ್ಲಿ ಯಾರು ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀನಿ ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ರಿಯನ್ನ ಅನಾವರಣ ಮಾಡೋದಕ್ಕೆ ಈ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದ್ರ ಮೇಲೆ ಪ್ರಮಾಣ ಮಾಡಿ ನಾವೆಲ್ಲಾ ಜಾತಿ ಜನಾಂಗವನ್ನು ಒಟ್ಟಿಗೆ ತಗೊಂಡೋಗ್ತೀರಿ ಅಂತ ಹೇಳಿದಂತ ಈ ಎಂ ಸಿ ಸುಧಾಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳೆಯನ್ನ ಅನಾವರಣ ಅಲ್ಲಿ ಕಾವಲ್ ಹಾಕಿ ಅದನ್ನ ಅನಾವರಣ ಮಾಡಿಕೊಡುದು ಅಂತ ಹೇಳಿ ತಡೆದಿರ್ತಕ್ಕ ನೋಡಿದ್ರೆ ಇವರು ಎಂತ ಸಂವಿಧಾನ ವಿರೋಧಿ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ನನಗೆ ನಮ್ಮ ಮಾಜಿ ಸಚಿವರಾದಂತ ಮಹೇಶ್ ನಮ್ಮ ಮಾಜಿ ಶಾಸಕರು ಮುಂದಿನ ಶಾಸಕರಾದಂತ ಕೃಷ್ಣ ಇವರೆಲ್ಲ ಡಿ ಸಿ ಅವರಿಂದ ಹಿಡಿದು ಎಸ್ ಪಿ ಅವರಿಂದ ಹಿಡಿದು ಪೊಲೀಸ್ ಇಲಾಖೆ ಪ್ರತಿಯೊಂದು ಇಲಾಖೆಯವರುನು ಈ ಕಾಂಗ್ರೆಸ್ ಪಕ್ಷದ ಗುಲಾಮರಾಗಿದ್ದಾರೆ ನೀವು ಹೋರಾಟಕ್ಕೆ ಬರಬೇಕಂತ ಹೇಳಿ ನಮ್ಮ ಗೋಪಿಹಣ್ಣವ್ರು ಎಲ್ಲರೂ ಕರೆದ್ರು ನಾನು ಹೇಳಿದೆ ಏನಪ್ಪ ಇಲ್ಲೇನಾದ್ರೂ ಟಿಪ್ಪು ಸುಲ್ತಾನ್ ಆಗ್ಲಿ ಇಲ್ಲ ಏನಾರ ಪ್ರತಿಮೆ ಪ್ರತಿಮೆಯನ್ನ ಅನಾವರಣ ಮಾಡ್ತಾ ಇದ್ದೀರಾ ನಾವು ಅಂತ ಕೇಳಿದೆ ನಾನು ಯಾಕೆ ಈ ತರ ದ್ವೇಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂತ ಹೇಳಿ ನಾನು ಇತಿಹಾಸ ತಿಳ್ಕೊಂಡಾಗ ಎಂ ಸಿ ಸುಧಾಕರ್ ಅವರು ಅವ್ರ ತಂದೆ ಅವ್ರ ತಾತ್ಮ ಕಾಲದಿಂದನೂ ಇಡೀ ಚಿತ್ತಾವಳಿ ತಾಲೂಕಲ್ಲಿ ಒಂದೇ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ಇದುವರೆಗೂ ಬಿಟ್ಟಿಲ್ಲ ಅಂತ ಹೇಳಿ ಸತ್ಯಾಂಶ ಗೊತ್ತಾಯ್ತು ಇಲ್ಲಿ ಅನೇಕ ದಲಿತ ಪರ ಸಂಘಟನೆಗಳವರು ಅವ್ರ ಬಗ್ಗೆ ಹಿಡಿಯಕ್ಕೆ ಹೋಗ್ತಾ ಇದಾರೆ ಅವನ ಯಾರಾಗಿದ್ದಾರೆ ಅವನು ಏನವ ಹೆಸರು ಅವನ ಹೆಸರು ಹೇಳಕ್ಕೂ ನನ್ ಖ್ಯಾತ ಇದೆ ಅವನು ಏ ನಿನ್ ತಾಕತ್ತಿದ್ರೆ ಒಂದಿನ ಮಾಡಿ ಅಂತ ಚಾಲೆಂಜ್ ಮಾಡಿದಾನೆ ಅಲ್ಲಿಂದ ಬಂದು ಅಂಬೇಡ್ಕರ್ ಅಭಿಮಾನಿ ಇಲ್ಲಿ ಪ್ರತಿಮೆಯನ್ನ ಅನಾವರಣ ಮಾಡ್ಬಿಟ್ಟು ಹೋಗಿದಾನೆ ತನ್ನ ಬೆಳಗ್ಗೆ ಸಂಜೆವರೆಗೂ ಅಂಬೇಡ್ಕರ್ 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 ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯ ನಾನು ಅಹಿಂದ ನಾಯಕರು ಅಂತ ಹೇಳ್ತಾ ಇರ್ತಕ್ಕಂತ ಈ ಸಿದ್ದರಾಮಯ್ಯವರು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡ್ಬೇಕಂದ್ರೆ ಈ ಕೆಲಸಕ್ಕೆ ಬರ್ದ ನಾಲ ಜಿಲ್ಲಾಧಿಕಾರಿ ಇವತ್ತು ಸಚಿವರ ಸುಲಾಮರಾಗಿ ನಡ್ಕೊಂಡು ಇವತ್ತು ಅಂಬೇಡ್ಕರ್ ಪ್ರತಿಭೆಯನ್ನು ಅನಾವರಣ ಮಾಡಲಿರ್ತಕ್ಕಂಥ ರೀತಿಯಲ್ಲಿ ಯಾವುದೋ ಒಂದು ಗಲೀಜ್ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿರ್ತಕ್ಕಂಥ ನೋಡಿದ್ರೆ ಆ ಡಿ ಡಿಸಿ ಕೆಲಸ ಮಾಡೋದಕ್ಕೆ ನಾಲ್ಯ ಅದಕ್ಕೋಸ್ಕರ ನಾವು ಯಾವ ದೇಶದಲ್ಲಿದ್ದೀರಿ ನಾವು ಭಾರತ ದೇಶದಲ್ಲಿದ್ದೀರಾ ಪಾಕಿಸ್ತಾನದಲ್ಲಿದ್ದೀರಾ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಮೇಲೆ ಒಂದು ಕೈವಾರ್ ತಾತ ಇನ್ನು ಭಜನೆ ಮಾಡ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು ಒಂದು ಮೈಕ್ ಹಾಕ್ಬೇಕು ಪರ್ಮಿಷನ್ ಬೇಕು ಒಂದು ಶ್ರೀರಾಮನ ಫ್ಲೆಕ್ಸ್ ಹಾಕ್ಬೇಕಂದ್ರೆ ಇವ್ರ ಪರ್ಮಿಷನ್ ಬೇಕು ಅದೇ ಟಿಪ್ಪು ಸುಲ್ತಾನು ಮೊಹಮ್ಮದ್ ಗಜನಿ ಇವ್ರಸ್ ಹಾಕಿ ಯಾವುದೇ ಬೇಕಾಗಿಲ್ಲ ಈ ಭಾರತ ದೇಶದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಡೀತಾ ಇಲ್ಲ ಇಲ್ಲಿ ಕಾನೂನು ಶಿಯಾ ಕಾನೂನು ಹಾಕ್ಬಿಟ್ಟಿದೆ ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ ಎಂ ಸಿ ಸುಧಾಕರ್ ಅವರೇ ನೀವು ದಲಿತ ಪರವಾಗಿರ್ತೀರಿ ಅಂತ ತಿಳ್ಕೊಂಡಿದ್ದೆ ನಾನು ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಜೊತೆಲಿರ್ತಕ್ಕಂಥ ದಲಿತ ಲೀಡರ್ಗಳನ್ನ ನೀವು ನಡೆಸ್ಕೊಂತ ಇರ್ತಕ್ಕಂಥ ರೀತಿ ದಲಿತರ ದಲಿತರ ಮೇಲೆ ಎತ್ತು ಇರ್ತಕ್ಕಂಥ ರೀತಿ ನೋಡಿದಾಗ ನೀವು ಯಾವ ರೀತಿ ಇಲ್ಲಿ ರಾಜಭಾರ ಮಾಡಿದಿರಿ ಅಂತ ಹೇಳಿ ಮೇಲ್ನೋಡ್ಲಿಕ್ಕೆಲ್ಲ ಗೊತ್ತಾಗ್ತಾ ಇದೆ ಅದಕ್ಕೆ ನಾವು ನಿಮ್ಗೆ ಹೇಳೋದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಇವತ್ತು ನಾವೆಲ್ಲ ಹೋರಾಟಕ್ಕೆ ಹೋದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥದು ಈ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ವೆಹಿಕಲ್ಸ್ ಬರುತ್ತೆ ಅದು ಏನಾದ್ರು ಆಕ್ಸಿಡೆಂಟ್ ಆಗುತ್ತೆ ಅದಕ್ಕೆ ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥ ಇಲಾಖೆ ಕೆಲಸ ಆದ್ರೆ ಇಲ್ಲಿ ಬಾಬಾ ಒಂದಿಬ್ಬರು ಪೊಲೀಸರನ್ನು ಕಳ್ಸಿದ್ದಾರೆ ಟೂ ವೀಲರ್ ಅಲ್ಲಿ ಇನ್ನ ಉಳಿದಂತವರೆಲ್ಲ ಆರಾಮಾಗಿ ಸಚಿವರು ಹೇಳಿದ್ರೆ ನೀವು ಯಾರು ಹೋಗಿ ಅಂತ ಹೇಳಿ ಅದಕ್ಕೆ ಪೊಲೀಸ್ ಇಲಾಖೆಯವರು ನಮ್ಮ ಹತ್ರ ಹೇಳಿದ್ರು ಹಿಂಗ ಹೇಳಿದರೆ ನೀವ್ ಯಾರಾದ್ರೂ ಅವ್ರ ನೆಕ್ಸ್ಟ್ ಡೇಗೆ ಏನಾದ್ರು ಹೋದ್ರೆ ಅವ್ರ ಜೊತೆಯಲ್ಲಿ ಏನಾದ್ರು ಹೋದ್ರೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಹೇಳಿ ಹೇಳಿದ್ದಾರೆ ಹೇಳ್ಬಿಟ್ಟು ಹೇಳಿ ನನಗೆ ಹೇಳಿದ್ರು ಅದಕ್ಕೋಸ್ಕರ ನಾನು ಹೇಳೋದಿಕ್ಕೆ ನಾವು ಏನು ಪಾದಯಾತ್ರೆ ಹೋಗ್ತಾ ಇದ್ದೀರಿ ಆ ಪಾದಯಾತ್ರೆ ಸಂದರ್ಭದಲ್ಲಿ ನೀವೆಲ್ಲ ಹೋಗಿ ನೆಲ್ಲಲ್ಲಿ ಕೂತ್ಕೊಂಡಿದ್ದೀರಿ ನಮಗೆ